ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 38. ಇನ್ನೂ ಸ್ವಲ್ಪ ಹೊತ್ತು ಮಲಗು. ಇಷ್ಟು ಬೇಗ ಎದ್ದು ಹೋಗಿ ಏನು ಮಾಡ್ತೀಯಾ? ಅಲ್ಲೇನು ಕೆಲಸ ಇದೆ ನಿಂಗೆ? ಮನೆ ಕೆಲಸ ಇದೆ. ಇಷ್ಟು ದಿನ ಯಾರು ಈ ಮನೆ ಕೆಲಸ ಮಾಡ್ತಿದ್ರೋ ಅವರೇ ಇವತ್ತೂ ಮಾಡ್ತಾರೆ. ನೀನು ಮಲಕ್ಕೋ. ಅವನು ಅವಳನ್ನು ಆವರಿಸಿಕೊಂಡು ಅಪ್ಪುಗೆಯನ್ನು ಬಿಗಿಗೊಳಿಸಿದ. ಲೇಟಾಗಿ ಎದ್ದು ಹೋಗೋಕೆ ನನಗೆ ನಾಚಿಕೆ ಆಗುತ್ತೆ. ಪ್ಲೀಸ್ ನನ್ನ ಬಿಟ್ಬಿಡಿ. ಇರೋ ಸತ್ಯಾನೇ ಹೇಳು, ಅದರಲ್ಲೇನಿದೆ? ಏನಂತ? ಪ್ರಶ್ನಿಸಿದಳು ಸಮನ್ವಿ. ನಾನು ನಿನ್ನ ಏಳೋಕೆ ಬಿಟ್ಟಿಲ್ಲ ಅಂತ ಹೇಳು. ಸಮನ್ವಿಯ ಮುಖ ಕೆಂಪು ಕೆಂಪಾಯಿತು. ನಾಚಿಕೊಂಡಳು. ಅವನು ಹೇಳಿದಂತೆ ಹೇಳಲು ಅವಳಿಂದ ಸಾಧ್ಯವಿಲ್ಲ. ನಿಮಗೆ ಒಂಚೂರು ನಾಚಿಕೆನೇ ಇಲ್ಲ. ನಿಮಗೆ ನಾಚಿಕೆ ಇಲ್ಲ ಅಂದರೆ ನನಗೂ ಇಲ್ಲ ಅಂದ್ಕೊಂಡ್ರಾ? ಅವನು ರಂಗೇರಿದ ಅವಳ ಮುಖವನ್ನೇ ನೋಡುತ್ತಾ ಹೇಳಿದ. ಹೌದು, ನನಗೆ ನಾಚಿಕೆನೇ ಇಲ್ಲ. ಮತ್ತೆ ಅದೆಲ್ಲಿ ಸಿಗುತ್ತೆ? ಅವನು ಬೇಕೆಂದೇ ತನ್ನನ್ನು ಕಾಡಿಸುತ್ತಿದ್ದಾನೆ ಎಂದು ಅರಿವಾಯಿತು. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching. ಅನಿವಾರ್ಯ ಕಾರಣಗಳಿಂದಾಗಿ ನಿನ್ನೆಯ ಸಂಚಿಕೆ ಹಾಕಲಾಗಿರಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ.